ಮಳೆಗಾಲದಲ್ಲಿ ನಮ್ಮ ಮಲೆನಾಡಿನ ಭಾಗದ ತಾವರೆ ಹೂಗಳು ಸಾಕಷ್ಟು ಅದ್ಭುತವಾಗಿ ಅರಳಿ ಕಂಗೊಳಿಸುತ್ತಿವೆ. ಸಾಕಷ್ಟು ಅದ್ಭುತವಾದಂಥ ಮಳೆ ಮಲೆನಾಡಿನ ಭಾಗದಲ್ಲಿ ಆರಂಭವಾಗಿದೆ. ಸಾಕಷ್ಟು ಲೇಟಾಗಿ ಮುಂಗಾರು ಮಳೆ ನಮ್ಮ ಭಾಗವನ್ನು ಪ್ರವೇಶ ಮಾಡಿದೆ. ಮಲೆನಾಡು ಈ ಒಂದು ಸಂದರ್ಭದಲ್ಲಿ ನೋಡಲು ಬಹಳ ಸುಂದರವಾಗಿರುತ್ತೆ.
ನಿಮ್ಗೊಂದು ಹೂ ಇದ್ರೆ ಇಟ್ಕೆ ಮಾಡಲ್ಲ, ಭಾಳ ಚೆನ್ನಾಗಿ ಬರ್ತದೆ.
ಸಾಕಷ್ಟು ಒಳ್ಳೆ ಮಳೆ ಆಗ್ತಾ ಇದೆ ಈ ಭಾಗಗಳಲ್ಲಿ, ಶಿಕಾರಿಪುರ ಭಾಗದಲ್ಲಿ ಮತ್ತು ಸುತ್ತಮುತ್ತ ಸೊರಬ ಈ ಭಾಗದಲ್ಲಿ. ಇದಕ್ಕೂ ಪೂರ್ವದಲ್ಲಿ ಸೊರಬ.
ಚೆನ್ನಾಗಿ ಸೊರಬ.
ಹ್ಮ್.
ಅಲ್ಲೇ.
ಇದು.